ನಮಸ್ಕಾರ ಫ್ರೆಂಡ್ಸ್, Orchid Fashionsಗೆ ಸ್ವಾಗತ. ಇವತ್ತು ಒಂದು blouse design ಕೇಳಿದರು ಕ್ರೋಶಾಲಿ. ಸೊ ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸ್ವಲ್ಪ ಡಿಲೇ ಆಗ್ತಾಯಿದೆ ಫ್ರೆಂಡ್ಸ್, ಯಾವುದೋ ಬೇರೆ ಪ್ರಾಜೆಕ್ಟ್ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾಯಿದೆ. ಸೊ ಬೇಜಾರು ಮಾಡ್ಕೋಬೇಡಿ. ನೋಡಿ, ಇದು ಈ ಥರದ್ದು ಈ ಥರ ಬರುತ್ತೆ. ಸೊ ಇದನ್ನು ಹೇಳ್ಕೊಡ್ತೀನಿ ಇವತ್ತು ಈ ಡಿಸೈನು. ನೆಕ್ಸ್ಟ್ ಇನ್ನೂ ಒಂದು ಕೇಳಿದ್ದಾರೆ, ಅದನ್ನು ಹೇಳ್ಕೊಡ್ತೀನಿ. ಸೊ ಇವತ್ತು ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಇಲ್ಲಿ 11 ನಂಬರ್ ತೊಗೊಂಡಿದ್ದೀನಿ ನಾನು ಕೋನ್ ಥ್ರೆಡ್ಡು. ಅದು ನಾನು ಸಿಲ್ಕ್ ಥ್ರೆಡ್ಡಲ್ಲಿ ಮಾಡಿರೋದು. ಸೊ ಏನಾಗುತ್ತೆ ಅಂದರೆ, ಇದು ನೋಡಿ ಈ ಥರ ಪೈಪಿಂಗ್ ಇರುತ್ತಲ್ಲ, ಸೊ 3-4 ಲೇಯರ್ ಬಟ್ಟೆ ಒಳಗೆ ಹೋಗಬೇಕಾಗತ್ತೆ. ಸೊ ಕ್ರೋಶ ನೀವು, ನಾನು ಇದು 10 ನಂಬರಲ್ಲಿ ಮಾಡಿರೋದು, ಬಟ್ ಭಾಳ ಕಷ್ಟ ಬಿದ್ದೆ. ಸೊ ಈ ಥರ ಪೈಪಿಂಗ್ ಇರೋ ಬ್ಲೌಸ್ಗೆಲ್ಲ ಸ್ವಲ್ಪ 11, 12 ಆ ಥರ ತೊಗೊಳ್ಳಿ. ಪಾಯಿಂಟು ತಿನ್ನಿರ್ಬೇಕು, ತೆಳ್ಳಕ್ಕಿರಬೇಕು. ಈಗ ನಾನು ತೋರಿಸ್ತಾ ಇರೋದು ಈ ಬ್ಲೌಸಿಗೆ, ಇದಕ್ಕೇನಿದಿಲ್ಲ, ಜಸ್ಟ್ ಪೈಪಿಂಗು ಏನೂ ಮಾಡಿಲ್ಲ ನಾನು. ಇದು ನೀಟಾಗಿ ಕ್ರೋಶ ಒಳಗೋಗುತ್ತೆ. ಸೊ ಇಲ್ಲಿ ನೋಡಿ, ಒಂದು ಸ್ಲಿಪ್ not ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇದು ನೋಡಿ ಇದೇ ಹೋಗ್ತಾ ಇಲ್ಲ, 11 ಹೋಗಲ್ಲ, ಸ್ಲಿಪ್ ಆಗುತ್ತೆ. ಸೊ ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಇದು ಮಾಡ್ಕೊಳ್ಳಿ. ಕ್ರೋಶ ಚುಚ್ಚುವಾಗ ಎಲ್ಲನೂ ಬ್ಲೌಸ್ ಹರಿದೋದ್ರೆ ಕಷ್ಟ. ಸೊ ಪೈಪಿಂಗ್ ಇರೋ ಬ್ಲೌಸೇ ನಿಮಗೆ ಬೆಟರು. ಈ ಥರ ಪ್ಲೈನ್ ಬ್ಲೌಸ್ ಕಷ್ಟ ಆಗ್ಬೋದು, ಗೊತ್ತಿಲ್ಲ. ಈಗ ಒಂದು ಲಾಕ್ ಮಾಡ್ಕೊಳ್ಳಿ, 2 ಚೈನ್ ಹಾಕ್ಕೊಳ್ಳಿ. ಫಸ್ಟು ಒಂದು ಲಾಕ್ ಮಾಡಿ, 2 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಈ ಥರ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿದ ಮೇಲೆ 3 ಚೈನ್ ಹಾಕ್ಕೊಳ್ಳೋಣ. ಈ ಥರ 3 ಚೈನ್ ಹಾಕ್ಕೊಂಡು ಅದು ಅಷ್ಟೇ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಟ್ರೈಟಾಗಿ ಲಾಕ್ ಮಾಡ್ಕೊಳ್ಳಿ. ಈ ಥರ ಲಾಕ್ ಮಾಡಿದ ಮೇಲೆ 4 ಚೈನ್ ಹಾಕ್ಕೊಳ್ಳೋಣ. 4 ಚೈನ್ ಹಾಕ್ಕೊಂಡು ನೋಡಿ, 2 ಚೈನು, 3 ಚೈನು, 4 ಚೈನು, 4 ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. 1 ಪಾಯಿಂಟ್ ಒಳಗೆ ಹಾಕ್ಕೊಂಡ್ರು ಲಾಕಿಂಗು ಓಕೆ, ಇಲ್ಲ ಸ್ಟ್ರೈಟಾಗಿ ಇದೇ ಥರ ಮಾಡಿದ್ರು ಇದು ಓಕೆ. ಈಗ 5 ಚೈನ್ ಹಾಕ್ಕೊಳ್ಳೋಣ.
3 4 5 5 ಚೈನ್ ಹಾಕ್ಕೊಂಡು 5 ಚೈನ್ ಹಾಕಿದ ಮೇಲೆ ನೋಡಿ ಈ ಥರ ಬ್ಲೌಸ್ನ ಸ್ವಲ್ಪ ತಿರುಗಿಸ್ಕೊಳ್ಳಿ. ಬ್ಲೌಸ್ ತಿರುಗಿಸ್ಕೊಂಡು ನೀವು ಇವಾಗ ಲಾಕ್ ಮಾಡಿದ್ವಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮತ್ತೆ 3 ಚೈನ್ ಹಾಕ್ಕೊಳ್ಳೋಣ. ಹಿಂದೆ ತಿರುಗಿಸಿ ಲಾಕ್ ಮಾಡಿದ ಮೇಲೆ 3 ಚೈನ್ ಹಾಕ್ಕೊಂಡು ಈ 3 ಚೈನಿನ ಲಾಕ್ಗೆ ಒಂದು ಲಾಕ್ ಮಾಡ್ಕೊಳ್ಳಿ. ಈಗ ಬ್ಲೌಸ್ನ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ತಿರ್ಗಾನು 3 ಚೈನ್ ಹಾಕಿ ಇಲ್ಲಿಗೆ ನೋಡಿ, ಇವಾಗ ನಾವು 3 ಚೈನ್ ಹಾಕಿ ಲಾಕ್ ಮಾಡಿದ್ವಲ್ಲ ಅದಕ್ಕೆ ಒಂದು ಬ್ಯಾಕ್ ಸೈಡಿಂದ ಬಂದು ಲಾಕ್ ಮಾಡ್ಕೊಳ್ಳಿ. ಈ ಥರ ಒಂದು ಪಿಕಾಟ್ ಆಗುತ್ತೆ. ಈಗ ತಿರ್ಗಾನು ಕ್ರೋಶ ಮೇಲೆ ಒಂದು ಸರಿ ದಾರ ಸುತ್ತಕೊಂಡು ಕಂಬ ಹಾಕ್ಕೊಳ್ಳಿ. ಈ ಥರ ಡಬಲ್ ಕ್ರೋಶ. ಈಗ 10 ತೊಗೊಂಡಿದ್ದೀನಿ ನಾನು, ಎಲ್ಲ 8 ತೊಗೋಬೋದು. ಈಗ ಬ್ಲೌಸಿಗೇನು ನಾವು ಕ್ರೋಶದಿಂದ ಚುಚ್ಚಲ್ವಲ್ಲ, ಸೊ ಸ್ವಲ್ಪ ದಪ್ಪ ಕ್ರೋಶ ತೊಗೊಂಡು ನೀವು ಮಾಡ್ಬೋದು. ಈ ಥರ 3 ಚೈನ್ ಹಾಕ್ಕೊಂಡು ಪಿಕಾಟ್ ಮಾಡಬೇಕು. ನೋಡಿ ಇದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕ್ಕೋಬೇಕಾಗುತ್ತೆ. ಇದೇ ಥರ ಫುಲ್ಲು ಇಲ್ಲಿ ಫಿಲ್ ಮಾಡ್ಕೊಳ್ತಾ ಬರೋಣ. ಸಾರಿ, ಇದೇ ಥರ ಫುಲ್ ಫಿಲ್ ಮಾಡಬೇಕು. ಒಂದು ಕಂಬ 3 ಚೈನು ಬ್ಯಾಕ್ ಸೈಡ್ ಬಂದು ಲಾಕ್ ಮಾಡಬೇಕು. ನೋಡಿ ಒಂದು ಸರಿ ಕ್ರೋಶ ಮೇಲೆ ದಾರ ಸುತ್ತಕೊಂಡು ಒಂದು ಕಂಬ ಹಾಕ್ಕೊಳ್ಳೋದು, ಮತ್ತು 3 ಚೈನು, ಮತ್ತು ಬ್ಯಾಕ್ ಸೈಡ್ ಬಂದು ಒಂದು ಲಾಕ್. ಈ ಥರ 8 ಇಲ್ಲ 9 ಸರಿ ಆಗ್ಬೋದು. ಹಾಕಿ ನೋಡೋಣ. ಇದಕ್ಕೆ ಫಿಲ್ ಆಗಬೇಕು ಈ 5 ಚೈನ್ಗೆ. ನೋಡಿ ಈ ಥರ 9 ಹಾಕ್ಕೋಬೇಕು. 9 ಹಾಕ್ಕೊಂಡ್ಮೇಲೆ ಈಗ ನಾವು ಸೀರೆಗೆ ಇದೇ ಥರ ಬಿಟ್ಬಿಡ್ತೀವಿ ಅಲ್ವಾ, ಇದಕ್ಕೆ ಈ ಥರ ಮಡಿಸಿ ಫಸ್ಟು ಲಾಕ್ ಮಾಡ್ಕೊಳ್ಳೋಣ. ಇಲ್ಲಿಗೆ ಲಾಕ್ ಮಾಡ್ಕೋತೀನಿ ನಾನು. ಅದೇ ಕಂಬಕ್ಕೆ ಲಾಕ್ ಮಾಡಿ 3 ಚೈನ್ ಹಾಕ್ಕೊಂಡು, ಅಲ್ಲ ಮೂರಲ್ಲ 2 ಚೈನ್ ಹಾಕ್ಕೊಂಡು ಇದನ್ನು ಈ ಥರ ಮಡಿಸ್ಕೋಬೇಕಾಗತ್ತೆ.
2 ಚೈನ್ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಸೇಮ್ ಇವಾಗ ಎರಡಾದಮೇಲೆ 3 ಚೈನು, 3 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಮತ್ತು 4 ಚೈನು, ಈಗ 3 ಚೈನ್ ಆದಮೇಲೆ 4 ಚೈನು, 4ನ್ನು ಲಾಕ್ ಮಾಡಿಬಿಟ್ಟು ಹೇಳಿದ್ನಲ್ಲ 1 ಪಾಯಿಂಟ್ ಹಿಂದಕ್ಕೆ ತೊಗೊಳ್ಳಿ, ಇಲ್ಲಾಂದರೆ ಸ್ಟ್ರೈಟಾಗಿ ಲಾಕ್ ಮಾಡ್ಕೊಳ್ಳಿ. ಮತ್ತು 5 ಚೈನು, 2 3 4 5, 5ನ್ನು ರಿವರ್ಸ್ ಬಂದು ಈ ಥರ ಲಾಕ್ ಮಾಡಿ, ಮತ್ತು 3 ಚೈನ್ ಹಾಕಿ ಮತ್ತು ಲಾಕ್ ಮಾಡಿ ಒಂದು ಪಿಕಾಟ್ ಮಾಡಿ ಅದೇ ಥರ ಕಂಟಿನ್ಯೂ ಮಾಡಬೇಕಾಗತ್ತೆ. ನೋಡಿ, ಇದನ್ನು ಈ ಥರ ಇಟ್ಬಿಟ್ಟು ಐರನ್ ಮಾಡಿಬಿಟ್ರೆ ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ಇದು ಕೋನ್ ಥ್ರೆಡ್ ಆದ್ದರಿಂದ ಮೇಲ್ಮೇಲೆ ಏಳ್ತಾ ಇದೆ, ಸಿಲ್ಕ್ ಥ್ರೆಡ್ ಆದರೆ ಕೂತ್ಕೊಳ್ಳುತ್ತೆ ಕ್ಲೀನಾಗಿ. ಸೊ ಈ ಥರ ಮಾಡ್ತಾ ಹೋಗಬೇಕು. 2 ಚೈನು, 3 ಚೈನು, 4, 4 ಆದಮೇಲೆ 5 ಚೈನ್ ಹಾಕಿ ರಿವರ್ಸು ಲಾಕ್ ಮಾಡಿಕೊಂಡು ಮತ್ತೆ 3 ಚೈನ್ ಹಾಕಿ ಪಿಕಾಟ್ಸ್ ಮಾಡ್ತಾ ಬರಬೇಕು. ಇದು ಇವಾಗ ಇಲ್ಲಿ ಹೇಳ್ತೀನಿ, ಇದಕ್ಕೆ ನೀವು ಬೀಡ್ಸ್ ಹಾಕ್ಬೋದು, ಚಿಕ್ಕ ಚಿಕ್ಕದ ಬೀಡ್ಸು ಇಲ್ಲಿ ಸ್ಟಿಚ್ ಮಾಡ್ಕೊಂಡು ಬರ್ಬೋದು. ಅದು ನಿಮಗೆ ಡಿಪೆಂಡ್ ಆನ್ ನಿಮ್ಮ ಮೇಲೆ, ನೀವು ಹೇಗೆ ಬೇಕಿರೋ ಮಾಡ್ಬೋದು. ಇದಕ್ಕೆ ಈ ಥರ ಕಲರ್ ಇತ್ತಲ್ಲ ಅಂತ ಹೇಳಿ ನಾನು ಮ್ಯಾಚ್ ಮಾಡಿದ್ದೀನಿ ಇದನ್ನು. ಇದು ನನ್ನ ಬ್ಲೌಸ್ ಆದ್ದರಿಂದ ನನಗೆ ಇಷ್ಟೇ ಸಾಕು ಅನ್ನಿಸ್ತಾ ಇದೆ. ಸೊ ನಿಮಗೆ ಇನ್ನೂ ಸ್ವಲ್ಪ ಏನಾದರೂ ಗ್ರ್ಯಾಂಡ್ ಬೇಕು ಅಂದರೆ ಇಲ್ಲಿಗೆ ಸ್ಟೋನ್ ಲೇಸ್ ಹಚ್ಕೋಬೋದು, ಇಲ್ಲಾಂದರೆ ಇಲ್ಲಿಗೆಲ್ಲ ತಿನ್ ಸ್ಟೋನ್ಸ್ ಬರುತ್ತೆ, ಅದೆಲ್ಲ ಹಚ್ಕೋಬೋದು. ಏನು ಬೇಕಿದ್ರೂ ಮಾಡ್ಕೋಬೋದು, ಗ್ರ್ಯಾಂಡಾಗಿ ಹೇಗೆ ಬೇಕಿದ್ರೂ ಕ್ರಿಯೇಟ್ ಮಾಡ್ಕೋಬೋದು. ಸೊ ಹೋಪ್ ನಿಮಗಿದು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಾ ಹೇಳ್ಕೊಟ್ಟಿರೋದು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಮಾಡಿ ಟ್ರೈ ಮಾಡಿ ನನ್ನ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂದಿದೆ ಅನ್ನೋದು. ಆಮೇಲೆ ಸಬ್ಸ್ಕ್ರೈಬರ್ ಇನ್ನೂ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ, ಹಿಂಗೆ ನೋಡ್ತಾ ಇದ್ದೀನಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡ್ಕೊಳ್ಳಿ, ನೋಡಿ. ಸೊ that ನಿಮಗೆ ನಾನು ನೆಕ್ಸ್ಟ್ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಷ್ಟೆ. ಸೊ ನೆಕ್ಸ್ಟ್ ಒಂದು ಡಿಸೈನ್ ಹೇಳ್ಕೊಡ್ತೀನಿ, ಅದು ತುಂಬ ಚೆನ್ನಾಗಿದೆ. ಬ್ಲೌಸ್ ನೆಕ್ಗೆ ಮಾಡ್ತಾಯಿದ್ದೀನಿ.
ಸೊ ಅದನ್ನು ಹೇಳ್ಕೊಡ್ತೀನಿ, ಅದು ಡಿಲೇ ಆಗಲ್ಲ ನಿಮಗೆ. ಇವತ್ತು ಇದನ್ನು ನೋಡಿ, ನಾಳೆ ಅದನ್ನು ನೋಡಿ. ಓಕೆ, ಟ್ರೈ ಮಾಡಿ. ಹಾಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. Okay, bye bye friends.